ಕಿರುತೆರೆಯ one of the cute couple Chandan ಮತ್ತೆ ನೇಹಾ ಅವರು. ನೇಹಾ ಅವರು ಸಿಕ್ಕಾಪಟ್ಟೆ ಅದ್ಭುತವಾದಂತಹ ಧಾರಾವಾಹಿಗಳ ಮೂಲಕ ಚಿರಪರಿಚಯ. ನೇಹಾ ಮತ್ತೆ Chandan ಅವರು ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನ ಇತ್ತೀಚಿನ ದಿವಸಗಳಲ್ಲಿ ಮಾಡಿಸಿದ್ದಾರೆ. ಸೀಮಂತ ಶಾಸ್ತ್ರ, ಬೇಬಿ ಶವರ್, ತುಂಬಾ ಚೆನ್ನಾಗಿರುವಂತಹ ಒಂದು ಮೆಟರ್ನಿಟಿ ಫೋಟೋ ಶೂಟ್ ಎಲ್ಲವೂ ಕೂಡ ನಡೆದಿದೆ. ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಪುಟ್ಟ ಕಂದನ ಆಗಮನಕ್ಕೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳು ಬಾಕಿ ಅಷ್ಟೇನೆ. ನೇಹಾ ಅವರ ಆಪ್ತ ಸ್ನೇಹಿತೆ ಕವಿತಾ ಅವರಿಗೆ ಗಂಡು ಮಗು ಜನನವಾಯಿತು. ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಇನ್ನ ನಮ್ಮ ನೇಹಾ ಅವರಿಗೆ ಮಗು ಆಗಮನ ಅತಿ ಶೀಘ್ರದಲ್ಲಿ ಅಂತಾನೆ ಹೇಳ್ಬೋದು. ಯಾವ ಮಗು ಆಗ್ಬೋದು ಅಂತ ತುಂಬಾ ಜನ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಕವಿತಾ ಅವರಿಗೆ ಗಂಡು ಮಗು ಆಗಿದೆ, ನೇಹಾ ಅವರಿಗೆ ಹೆಣ್ಣು ಮಗು ಆಗುತ್ತೆ ಅಂತ ಪ್ರತಿಯೊಬ್ರು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನಿಮ್ಗೇನ್ ಅನ್ಸುತ್ತೆ, ನೇಹಾ ಅವರಿಗೆ ಯಾವ ಮಗು ಆಗ್ಬೋದು? ತಪ್ಪದೆ ಕಮೆಂಟ್ ಮಾಡಿ. ಮನೆಗೆ ಪುಟ್ಟ ಕಂದನ ಆಗಮನಕ್ಕಾಗಿ ಪ್ರತಿಯೊಬ್ರು ಕೂಡ ವೇಟಿಂಗ್. ಮನೆಯಲ್ಲೂ ಕೂಡ ಸಂಭ್ರಮ ಸಡಗರ. ನೇಹಾ ಗೌಡ ಫ್ಯಾಮಿಲಿ ಮತ್ತೆ Chandan ಅವರ ಫ್ಯಾಮಿಲಿ ಅಂತೂ ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನಾ ರೀತಿಯ ಫಂಕ್ಷನ್ಗಳು ಮಾಡಾಗಿದೆ, ಒಳ್ಳೊಳ್ಳೆ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಆ ಒಂದು ಫೋಟೋಸ್ ಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದು ಅಭಿಮಾನಿಗಳು ನೋಡಿ ಫುಲ್ ಖುಷಿ ಪಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಕಮೆಂಟ್ಸ್ ಗಳು, ಲೈಕ್ಸ್ ಗಳು ಕೂಡ ಸಿಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೇಹಾ ಅವರನ್ನ ತುಂಬಾ ಜನ ಫಾಲೋ ಮಾಡ್ತಾರೆ, ಲಕ್ಷಾಂತರ ಫಾಲೋವರ್ಸ್ ಇದ್ದಾರೆ. ಸೊ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ಅನ್ನ ನೀಡಲಿದ್ದಾರೆ ನೇಹಾ ಅವರು. ಈ ಅಪರೂಪದ ಒಂದು ಫೋಟೋ ಶೂಟ್ಗಳು ಹೇಗಿದೆ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ. ಕವಿತಾ ಅವರಿಗೆ ಕಾಲ್ ಮಾಡಿ ನೇಹಾ ಅವರು ವಿಶಸ್ ಅನ್ನು ಕೂಡ ತಿಳಿಸ್ತಾರೆ. ಇನ್ನ ನೇಹಾ ಮತ್ತೆ Chandan ಅವರ ಮನೆಗೆ ಪುಟ್ಟ ಕಂದನ ಬರೋದೊಂದು ಬಾಕಿ ಇಷ್ಟೇನೆ. ತಾಯ್ತನವನ್ನ ಎಂಜಾಯ್ ಮಾಡಲು ರೆಡಿಯಾಗಿದ್ದಾರೆ ನೇಹಾ ಅವರು. ನೇಹಾ ಮತ್ತೆ Chandan ಅದ್ಭುತವಾದಂತಹ ಕಿರುತೆರೆ ಜೋಡಿ. Chandan ಅವರ ಬಗ್ಗೆ ಗೊತ್ತೇ ಇದೆ. ಅಂತರಪಟ್ಟ ಧಾರಾವಾಹಿಯ ಮೂಲಕ ಸುಶಾಂತ್ ಪಾತ್ರ ಮಾಡಿದ್ರಲ್ಲ, ತುಂಬಾನೇ ಚೆನ್ನಾಗಿತ್ತು, ಫೇಮಸ್ ಆಗಿತ್ತು. Chandan ಮುಂಚೆ ಫಾರಿನ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಮದ್ವೆಗೂ ಮುಂಚೆ, ಮದ್ವೆ ಬಳಿಕವೂ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಇವರಿಗೆ ನಟನೆ ಮತ್ತೆ ಡ್ಯಾನ್ಸ್ ಅಲ್ಲೂ ಕೂಡ ಆಸಕ್ತಿ ಇತ್ತು. ಸೊ ಹೀಗಾಗಿ ರಿಯಲ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಡ್ತಾರೆ, ಮತ್ತೆ ನಟನೆ ಮಾಡ್ತಾರೆ. ಕಂಪ್ಲೀಟ್ ಆಗಿ ಇಲ್ಲೇ ಬಂದು ಸೆಟ್ಲ್ ಆಗ್ತಾರೆ. ಪತ್ನಿಗೆ ಸಪೋರ್ಟ್ ಮಾಡ್ತಾರೆ. ಪತ್ನಿಯ ಜೊತೆ ಕೂಡ ಸಿಕ್ಕಾಪಟ್ಟೆ ಶೂಟಿಂಗ್ ಗಳಿಗೂ ಕೂಡ ಹೋಗ್ತಾರೆ. ಆ ನೇಹಾ ಅವರು ಕೂಡ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದ್ದು, Chandan ಅವರು ಕಿರುತೆರೆಯಲ್ಲಿ ಮಿಂಚಿದ್ರು. ಅನುಬಂಧ ಅವಾರ್ಡ್ಸ್ ನಲ್ಲಿ ಸಹ ಭಾಗಿಯಾಗಿದ್ರು. ಕವಿತಾ ಮತ್ತೆ Chandan ಜೋಡಿಯನ್ನ ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ಇಲ್ಲಿಯ ತನಕ ಸಪೋರ್ಟ್ ಮಾಡಿದ್ದಾರೆ, ವಿಶಸ್ ತಿಳಿಸಿದ್ರೆ. ಇನ್ನ ಮಗುವನ್ನ ನೋಡಕ್ಕೆ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ಅನ್ನ ಕೊಡಲಿದ್ದಾರೆ. ಕವಿತಾ ಅವರು ತುಂಬಾ ಅಂದ್ರೆ ತುಂಬಾನೇ ಕ್ಲೋಸ್ ಫ್ರೆಂಡ್ಸ್ ಆದಂತವ್ರು. ಯಾಕೆಂದ್ರೆ Lakshmi baramma ಧಾರಾವಾಹಿ ಪ್ರತಿಯೊಬ್ಬರಿಗೂ ಸಹ ನೆನಪಿದೆ ಅಲ್ವಾ? Lakshmi baramma ಧಾರಾವಾಹಿ ಹಲವು ವರ್ಷಗಳಿಂದ ಒಂದು ಧಾರಾವಾಹಿ ಬರ್ತಾ ಇತ್ತು. ಅದರಿಂದ ತುಂಬಾನೇ ಕ್ಲೋಸ್ ಆಗ್ತಾರೆ. ಅವಾಗಿಂದ ಕೂಡ ಒಟ್ಟಿಗೆ ಫ್ರೆಂಡ್ಸ್ ಆದಂತವ್ರು. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು.